ಸೋಮಯ್ಯ ಒತ್ತಡದಲ್ಲಿ ಆತ್ಮಹತ್ಯೆಯನ್ನು ಮಾಡಿಕೊಂಡು 4 ದಿನಗಳಾಯಿತು. ಆದರೆ ಈವರೆಗೂ ಯಾವ ಅರೆಸ್ಟು ಕೂಡ ಆಗಿಲ್ಲ. ಅದರ ಜೊತೆಗೆ ಅವರಿಗೆ ಪದೇ ಪದೇ ಕರೆಯನ್ನು ಮಾಡಿ 107 ಹಾಕಿದ್ದೀವಿ ನಿಮ್ಮ ಮೇಲೆ, ಬಂದು ತಹಸೀಲ್ದಾರ್ ಆಫೀಸಿಗೆ ಬಂದು ಸೈನ್ ಹಾಕಬೇಕು, ರೌಡಿ ಶೀಟ್ ಓಪನ್ ಮಾಡ್ತೀವಿ ಅಂತ ಹೇಳಿ ವಿನಯ್ ಸೋಮಯ್ಯಗೆ, ವಿಷ್ಣು ನಾಚಪ್ಪ ಅವರಿಗೆ ಕಾಲ್ ಬಂದಿತ್ತು. ಹಾಗಾಗಿ ಕಾಲ್ ಮಾಡಿದಂತಹ ವ್ಯಕ್ತಿಯ ಫೋನ್ ನಂಬರು, ಆತ ಎಷ್ಟೊತ್ತಿಗೆ ಕಾಲ್ ಮಾಡಿದ್ದಾನೆ, ಮಾರ್ಚ್ 21ನೇ ತಾರೀಕು ಬೆಳಗ್ಗೆ 10 ಗಂಟೆ 9 ನಿಮಿಷಕ್ಕೆ ಮಾತಾಡಿ ಸುಮಾರು 2.75 ನಿಮಿಷ ಮಾತಾಡಿದ್ದಾನೆ ಆತ. ಅದರದ್ದು ಕಾಲ್ ರೆಕಾರ್ಡನ್ನು, ಕಾಲ್ದು ಒಂದು ಡೀಟೇಲ್ಸನ್ನು SP ಅವರಿಗೆ, ಇವಾಗ SP ಅವರಿಗೆ ನಾವು ಕಂಪ್ಲೇಂಟನ್ನು ಕೊಟ್ಟಿದ್ದೀವಿ. ಯಾರು ಈತನ ಇದನ್ನು ಫೋನ್ ಮಾಡಿದರು, ಯಾವ ಕಾರಣಕ್ಕೋಸ್ಕರ ನೀವು 107 ಹಾಕ್ತೀವಿ ಅಂತ ಹೇಳಿ ಧಮಕಿ ಹಾಕಿದ್ರಿ, ಇದ್ರ ಮೇಲೆ ಕ್ರಮ ಜರುಗಿಸ್ಬೇಕು ಅಂತ ಹೇಳಿ ಅವರಿಗೆ ನಾವು ಮನವಿಯನ್ನು ಸಲ್ಲಿಸಿದ್ವಿ. ಇದೇ ಅದು ನಾವು ಹಾಗೆ ಅಧಿಕಾರಿ ಯಾರೋ ಅವ್ರ ಡಿಪಾರ್ಟ್ಮೆಂಟ್ ಅವ್ರದ್ದು, ನಿಮಗೆ ನಾನು ಹೇಳೋಕ್ಕೆ ಸರಿ ಆಗಲ್ಲ, ಕಾಪಿ ನಿಮಗೂ ಕೂಡ ಕೊಡ್ತೀವಿ. ಆ ಕಾಪಿನಲ್ಲಿ ಅವ್ರದ್ದು ಯಾರ್ದು ಅಂತಿದೆ ಅದ್ರ ಅವ್ರನ್ನ ಗಮನಕ್ಕೆ ತಂದಿದ್ದೀವಿ. ನಾವು ಅದನ್ನು ಬಹಿರಂಗವಾಗಿ ಅವ್ರ ಹೆಸರು ಹೇಳೋವಂಥದ್ದು ಸರಿ ಅಂತ ಅನ್ಸುತ್ತೆ. ನಿಮಗೆ 107 ಹಾಕಿದ್ದೀವಿ, ನೀವು ಬಂದು ತಹಸೀಲ್ದಾರ್ ಆಫೀಸಿಗೆ ಬಂದು ಸೈನ್ ಹಾಕಬೇಕು ಅಂತ ಹೇಳಿ ವಿನಯ್ ಸೋಮಯ್ಯಗೆ, ವಿಷ್ಣು ನಾಚಪ್ಪ ಅವ್ರಿಗಿಬ್ರಿಗೂ ಕೂಡ ಅವ್ರು ಒತ್ತಡವನ್ನು ಹಾಕಿದ್ದಾರೆ. 107 ನಮ್ಮ ಇಲ್ಲೇ ಬೋಪಾಯ್ ಸರು SP ಅವ್ರಿಗೂ ಹೇಳಿದರು, 107 ಇರ್ಬೋದು, 108 ಇರ್ಬೋದು, 110 ಇರ್ಬೋದು. ಅದನ್ನ ಯಾವಾಗ ಹಾಕ್ತೀವಿ, ಯಾರ್ಯಾರು ಹ್ಯಾಬಿಚುವಲ್ ಅಫೆಂಡರ್ ಇದ್ದರೆ, ಆತ ಹಿಂದೆ ಅಂಥದ್ದೊಂದು ಕ್ರಿಮಿನಲ್ ಹಿನ್ನೆಲೆಗಳಿದ್ದರೆ, ಈ ರೀತಿ ದೊಂಬಿಗಳು ಸಮಾಜದಲ್ಲಿ ಶಾಂತಿಯನ್ನು ಕದಡುವಂಥ ಯಾವುದಾದ್ರೂ ಅವರಿಗೆ ಹಿಂದೆ ಆ ಥರದೊಂದು ಘಟನೆಗಳು ಅವರಿಂದ ನಡೆದಿದ್ದರೆ ಅಂಥವ್ರಿಗೆ ಪ್ರಿವೆಂಟಿವ್ ಆ್ಯಕ್ಷನ್ಗಳು ಅಂತ ತೊಗೊಳ್ಳೋವಂಥದ್ದು, ಈ ರೀತಿ ಬಂದು 107 ರೌಡಿ ಶೀಟ್ ಓಪನ್ ಮಾಡೋದು ಇವೆಲ್ಲ ಇರುತ್ತೆ. ಈತ ಬರೀ ವಿನಯ್ ಸೋಮಯ್ಯ, ವಿಷ್ಣು ನಾಚಪ್ಪ ಇಬ್ಬರು ಅಡ್ಮಿನ್ಸ್ಗಳಷ್ಟೇ, ಆ ಪೋಸ್ಟ್ ಮಾಡಿದವರು ಅವರಲ್ಲ. ಆದರೂ ಕೂಡ ಯಾರ ಚಿತಾವಣೆ ಮೇರೆಗೆ ಈ 107 ಹಾಕಿದರು, ಯಾಕಾಗಿ ಪೊಲೀಸರು ಪದೇ ಪದೇ ಕಾಲ್ ಮಾಡಿ ಬಂದು ತಹಸೀಲ್ದಾರ್ ಆಫೀಸಿಗೆ ಬಂದು ಸೈನ್ ಹಾಕಿ ಅಂತ ಕೇಳಿದರು?
ಇದನ್ನೇ ನಾವು SP ಅವ್ರ ಹತ್ರ ಪ್ರಶ್ನೆಯನ್ನು ಮಾಡಿದ್ವಿ. ವಿಚಾರ ಅಷ್ಟೇ ಹೇಳಿ, ಯಾವ ಕೊಳಕರ ಬಗ್ಗೆ ಎಲ್ಲ ನನ್ನ ಹತ್ರ ಕೇಳಬೇಡಿ, ವಿಚಾರ ಅಷ್ಟೇ ಹೇಳಿ.
ಸರ್, ಅಂದರೆ ಮೊನ್ನೆ
ಆಯಿತು, ನಾನು ನಿಮಗೆ ಕೇಳ್ತೀನಿ, ನಾನೇ ಹೇಳ್ತೀನಿ. ಪದೇ ಪದೇ 5 ಚುನಾವಣೆಯಲ್ಲಿ ಮೈಸೂರು ಜನ ತಿರಸ್ಕಾರ ಮಾಡಿ ತಿಪ್ಪೆಗೆ ಹಾಕಿದಂಥವನ್ನ, ಇವನ ಹೊಲಸ್ಬಾಯವನ್ನ ಪೊನ್ನಣ್ಣ ಅವನಿಗೆ ಕಾಸು ಕೊಟ್ಬಿಟ್ಟು ಇಲ್ಲೆಲ್ಲ ಕರೆಸ್ಬಿಟ್ಟು ಅವನ ಕೈಲಿ ನೀವು ಬೇಕಾದ್ರೆ ಕಾಸು ಕೊಡಿ, ಅವ್ನು ಬಂದು ಯಾರಿಗಾರು ಬೈದು ಹೋಗ್ತಾನೆ ಅವನು. ಅವನಿರೋದು ಇಂಥ ಕೆಲಸಕ್ಕೆ. ಈ ತೆನ್ನೀರ ಮೈನಾ ಇರ್ಬೋದು, ಈ ಹರೀಶ್ ಪೂವಯ್ಯ ಇರ್ಬೋದು, ಇನ್ನು ಕಾಂಗ್ರೆಸ್ನಲ್ಲಿ ಇನ್ನೊಂದಷ್ಟು ಜನ ಚೇಲಾಗಳಿರ್ಬೋದು, ಇವರೆಲ್ಲರೂ ಕೂಡ ಎಲ್ಲರನ್ನೂ ಪೊನ್ನಣ್ಣ ಹೊರಗಡೆ ಭಾಳ ತಾನು ಸಂಭಾವಿತ ಅಂತ ಪೋಸ್ಟ್ ಕೊಟ್ಕೊಂಡು ಈ ನಾಯಿಗಳನ್ನು ಸಾಕೊಂಡಿದ್ದ. ಇವ್ರ ಮುಖಾಂತರ ಬೇರೆಯವ್ರನ್ನ ಬಯಸೋದು. ಕೇಳಿದ್ರೆ ಪೊನ್ನಣ್ಣ ಎಷ್ಟು ಡೀಸೆಂಟ್ ಮಾರೆ ಅಂತ. ಪೊನ್ನಣ್ಣ ಡೀಸೆಂಟ್ ಆಗಿದ್ದಿದ್ರೆ ಈ ಪರಿಸ್ಥಿತಿ ಸೃಷ್ಟಿ ಆಗ್ತಿತ್ತ? ಇವ್ರನ್ನೆಲ್ಲ ಸಾಕೊಂಡ್ರು ಯಾರು? ಆಮೇಲೆ ವಿನಯ್ ಸೋಮಯ್ಯ ಯಾರು ಅಂತಲೇ ನನಗೆ ಗೊತ್ತಿಲ್ಲ ಅಂತಾರೆ. ಅಲ್ಲ, ಪತ್ರಿಕೆಗಳಲ್ಲಿ ನೀವೇ ವರದಿ ಮಾಡಿದ್ದೀರಿ, FIR ಬಗ್ಗೆ ಹೇಳಿದ್ದೀರಿ, ವಿನಯ್ ಸೋಮಯ್ಯ ಯಾರು ಅಂತ ಗೊತ್ತಿಲ್ವಾ? ಪೊನ್ನಣ್ಣ, ನಾನು ನಿಮ್ಮನ್ನು ಒಂದು ಕೇಳ್ತೀನಿ, ವಿನಯ್ ಸೋಮಯ್ಯ ಯಾರು ಗೊತ್ತಿಲ್ವಾ? ನೀವು ಕಾವೇರಿ ತಾಯಿ ಇಗ್ಗುತಪ್ಪ ದೇವ್ರ ಹತ್ರ ಹೋಗ್ಬಿಟ್ಟು ಅವ್ರ ಮನಸ್ಸಲ್ಲಿ ಇಟ್ಕೊಂಡ್ಬಿಟ್ಟು ವಿನಯ್ ಯಾರು ಅಂತ ಗೊತ್ತಿಲ್ಲ ಅಂತ ಹೇಳ್ಬಿಡ್ರಿ ನೋಡೋಣ. ನೀವೇ ಅಲ್ವಾ ಈ ತೆನ್ನೀರ ಮೈನನ್ ಕೈಲಿ ಕೇಸ್ ಹಾಕ್ಸಿದವರು? ಅಲ್ಲ, ಯಾರು ಕುಶಾಲನಗರದಲ್ಲಿ ಒಂದು ಕೇಸು ಯಾರೋ ಎಲ್ಲ ರೆಸಾರ್ಟಲ್ಲಿ ಕೆಲಸ ಮಾಡ್ತಿದ್ದಂಥ ಅನಾಮಧೇಯ ವ್ಯಕ್ತಿ ಬಂದ್ಬಿಟ್ಟು ಅಲ್ಲೊಂದು ಕೇಸ್ ಹಾಕ್ತಾನೆ ಈ ಒಂದು ವಾಟ್ಸಪ್ಪಲ್ಲಿ ಬಂದಿರೋಂಥ ವಿಚಾರದ ಬಗ್ಗೆ. ಇನ್ನೊಂದು ಕೇಸು ಇಲ್ಲಿ ಮಡಿಕೇರಿನಲ್ಲಿ ಕೇಸ್ ಫೈಲ್ ಆಗುತ್ತೆ. ಇದನ್ನು ತೆನ್ನೀರ ಬಂದು ಮೈನ ಬಂದ್ ಮಾಡ್ತಾನೆ. ಯಾರು ಮಾಡ್ತಾರೆ? ಇದ್ರ ಹಿಂದೆ ಪೊನ್ನಣ್ಣ ಇಲ್ದೆಲ್ಲ ಮಾಡ್ಲಿಕ್ಕಾಗುತ್ತಾ? ಆಮೇಲೆ ಪೊನ್ನಣ್ಣ ಭಾಳ ಓತಪ್ರೋತವಾಗಿ ಭಾಳ ಪೊನ್ನಣ್ಣ ಮಾತಾಡ್ತಿದ್ರಿ. ಮೊನ್ನೆ ನಿಮ್ಮ ಪ್ರತಿಕೃತಿ ದಹನ ಮಾಡಿದ ಕೂಡಲೇ ಏನಿದು ಕೊಡಗಿನ ಸಂಸ್ಕೃತಿಗೆ ವಿರುದ್ಧವಾದದ್ದು ಅಂತಿದ್ದೀರಿ. ಪೊನ್ನಣ್ಣ, ಮೊನ್ನೆ ಅಲ್ವಾ ನೀವೇ ಅಲ್ವಾ ಕಾಸು ಕೊಟ್ಟು ಎಲ್ಲ ಕಡೆಯಿಂದ ವೆಹಿಕಲ್ ಕರೆಸಿ ಬಿಟ್ಟು ನನ್ನ ಎಫಿಜಿನ ಬರ್ನ್ ಮಾಡಿಸಿದವರು? ಅದು ಕೊಡಗಿನ ಸಂಸ್ಕೃತಿನ? ಪೊನ್ನಣ್ಣ, ನಾನು ಭಾಳ ಸಮಾಧಾನದಿಂದ ಹೇಳ್ತೀನಿ, ನಿಮ್ಮ ಸಂಸ್ಕೃತಿ ಏನು ಅಂತ ಗೊತ್ತು. ಪೊನ್ನಣ್ಣ, ಸಂಭಾವಿತ ಅಂತ ಪೋಸ್ಟ್ ಕೊಡೋಕೆ ಹೋಗ್ಬೇಡಿ. ನೀ ಏನು ನೇರವಾಗಿ ಯಾರ ಬಗ್ಗೆನೂ ಮಾತಾಡಲ್ಲ, ಎದುರುಗಡೆ ಸಂಭಾವಿತ ಅಂತಾರೆ ಪೋಸ್ಟ್ ಕೊಡ್ತೀರಿ. ಆದರೆ ಇವ್ರನ್ನ ಬಿಟ್ಬಿಟ್ಟು ಚೂ ಬಿಟ್ಟುಬಿಟ್ಟು ಬಯಸ್ತೀರಿ. ಇದೇ ನೀವು ಮಾಡ್ತಿರೋದು. ಪ್ರತಿಯೊಬ್ಬರ ಬಗ್ಗೆನೂ ಅವಹೇಳನಕಾರಿಯಾಗಿ ಮಾತಾಡ್ಸೋಂಥದ್ದು, ಅವ್ರ ಬಗ್ಗೆ ಪೋಸ್ಟ್ಗಳು ಹಾಕ್ಸುವಂಥದ್ದು, ಇವೆಲ್ಲ ಮಾಡ್ತಿರೋದು ನೀನು. ಪೊನ್ನಣ್ಣ, ನಿಮ್ದು ಉದ್ದೇಶ ಶುದ್ಧಿ ಇಲ್ಲ ನೀವು. ಆಮೇಲೆ ಕೊಡಗಿನ ಸಂಸ್ಕೃತಿ ಅದ್ರ ಬಗ್ಗೆ ಎಲ್ಲ ಮಾತಾಡೋಕೆ ಹೋಗ್ಬೇಡಿ ಪೊನ್ನಣ್ಣ. ನೀವು FIR ಅಲ್ಲಿ ಸೇರಿಸ್ಬೇಕು, ನಿಮ್ಮ ಹೆಸರನ್ನ ಮಂತರ್ಗೌಡ ಹೆಸರು ಸೇರಿಸ್ಬೇಕು ಅಂತ ನಾವು ಪ್ರೊಟೆಸ್ಟ್ ಮಾಡಿದ್ರೆ, ಮರುದಿನ ಇನ್ನೆಲ್ಲ ಪ್ರತಿಕೃತಿ ದಹನ ಮಾಡಿಕೊಂಡು ಸಾವನ್ನು ನೀವು ಸಂಭ್ರಮಿಸಿದವ್ರು ಯಾರು ರೀ ಪೊನ್ನಣ್ಣ? ನೀವು ಇವತ್ತು ಅಗ್ರೆಸಿವ್ ಆಗಿ ಹೇಳ್ತಾ ಇಲ್ಲ, ಭಾಳ ಸಮಾಧಾನದಲ್ಲಿ ಹೇಳ್ತಿದ್ದೀನಿ. ಯಾಕಂದ್ರೆ ಸಂಭಾವಿತ ಥರ ಪೋಸ್ಟ್ ಕೊಡ್ತಿರಲ್ಲ, ಅದಕ್ಕೋಸ್ಕರ ಹೇಳ್ತಿದ್ದೀನಿ. ಸಾವನ್ನು ಸಂಭ್ರಮಿಸಿದವ್ರು ಯಾರು ರೀ? ಓ, ಕೊಡಗಿಗೆ ನಾವು ಬರುವಂಥ ವಾತಾವರಣ ಇಲ್ಲ. ಪೊನ್ನಣ್ಣ, ನಿಮ್ಮ ಮನೆಯಲ್ಲೇ ಯಾರಿಗಾರು ಈ ಥರದೊಂದು ಪರಿಸ್ಥಿತಿ ಆಗಿದ್ದರೆ ಅದಕ್ಕೆ ಯಾರ್ದಾರು ಒಬ್ರು ಹೆಸರನ್ನ ಬೇರೆಯವ್ರ ಹೆಸರನ್ನ ಬರೆದಿಟ್ಟು ನಿಮ್ಮ ಕುಟುಂಬದಲ್ಲಿ ಯಾರಾದರೂ ಒಬ್ಬ ಈ ಥರ ಆತ್ಮಹತ್ಯೆನ ಮಾಡ್ಕೊಂಡಿದ್ರೆ ಯಾರ ಹೆಸರು ಬರೆದಿಟ್ಕೊಂಡಿದ್ದಾನಲ್ಲ ಅವನಲ್ಲಿ ಹೋಗೋಕ್ಕಾಗುತ್ತಾ? ಅಲ್ಲ ರೀ, ನಿಮ್ಮ ಹೆಸರನ್ನೇ ಬರೆದಿಟ್ಕೊಂಡು ವಿನಯ್ ಸೋಮಯ್ಯ ಆತ್ಮಹತ್ಯೆ ಮಾಡ್ಕೊಂಡಿರೋದು, ನಿಮ್ಗೆ ಅಲ್ಲಿ ಏನು ಕರೆದ್ಬಿಟ್ಟು ನಿಮಗೆ ಸನ್ಮಾನ ಮಾಡಬೇಕಿತ್ತ?
ಅಲ್ಲಿ ನಿಮಗೆ ಹೋಗಿ ನಿಮ್ಮ ಮನೆಯವರೇ ಕರೆದ್ಬಿಟ್ಟು ಬರಪ್ಪ ಸಂತಾಪ ಸೂಚಿಸು, ಸಾಯಿಸಿರೋ ನೀನೇ ಅಂತ. ನೀವು ಹೋಗ್ಬೇಕಿತ್ತ ಸಂತಾಪ ಸೂಚಿಸೋಕ್ಕೆ? ಕಾಸು ಕೊಡೋಕೆ ಹೋಗ್ಬೇಕಿತ್ತ? ಇವತ್ತು ಎಷ್ಟು ತಿರುಚ್ತಾ ಇದ್ದೀರಿ. ಆತ ಕಡೆಯದಾಗಿ ತನ್ನ ಪತ್ನಿ ಮಗುವಿನ ಬಗ್ಗೆ ಒಂದು ಕಾಳಜಿಯಿಂದ 1 ರೂಪಾಯಿ ಅಂತ ಏನೋ ಬರೆದಿದ್ದಾನೆ. ಸುಮ್ಮನೆ ಆತ ಒಂದು ಎಲ್ಲರಿಂದಲೂ ಒಂದು ಸಹಕಾರ ಸಿಗಲಿ ಅಂತ ಹೇಳಿದ್ದಾನೆ ಅಷ್ಟೇ. ಅದು ಏನಕ್ಕೆ ಅದರ ಮುಖ್ಯ ಕಾರಣ ನನ್ನ ಸಾವಿಗೆ ಇದು ಕಾರಣ ಅಂತ ಹೇಳ್ಬಿಟ್ಟು ಸಾಯ್ತಾ ಇರೋದು. ಆದರೆ ಓ ಸಹಾಯ ಮಾಡೋಕ್ಕೆ ನಾನು ರೆಡಿ ಇದ್ದೀನಿ, ಸಹಾಯ ಮಾಡೋಕ್ಕೆ ಸರಿ ಇದ್ದೀನಿ. ಪೊನ್ನಣ್ಣ ನೀವು ಫಿಕ್ಸರ್ ಅಂತ ನಮಗೆ ಗೊತ್ತು. ನಿಮ್ಮ ಸಾಯಲ್ಲ, ನೀವೇ ಒಂದು ಸಾವಿಗೆ ಕಾರಣರಾಗಿರೋರ್ರಿ. ಕನಿಷ್ಠ FIR ಹಾಕಕ್ಕಾರ ಬಿಡಿ, ಅದು ಬಿಡಿ. ಆ ತೆನ್ನೀರ ಮೈನನ್ನು 4 ದಿನ ಆಯಿತು ರೀ ಕೇಸ್ ರಿಜಿಸ್ಟರ್ ಆಗಿ. ಎಲ್ಲಿದ್ದಾನೆ ತಣ್ಣೀರ್ ಮೈನ? ನಾನು ಮಾಧ್ಯಮಗಳ ಮುಖಾಂತರವಾಗಿ ಹೇಳ್ತೀನಿ, ಈ ಪೊನ್ನಣ್ಣನ ಮನೆ ಏನಿದೆ, ಮೊಬೈಲ್ನ ಹೋಗಿ ಫಸ್ಟು ಪೊಲೀಸರು ಸರ್ಚ್ ಮಾಡಬೇಕು. ಅಲ್ಲೇ ಅಡೆ ಕೂತಿರ್ಬೋದು. ಎಂಥ ಹಾರ್ಡ್ ಕೋರ್ ಕ್ರಿಮಿನಲ್ಸನ್ನು, ಟೆರರಿಸ್ಟ್ಗಳನ್ನು ನಮ್ಮ ಪೊಲೀಸರು ಒಂದಿನ 2 ದಿನಕ್ಕೆ ಅರೆಸ್ಟ್ ಮಾಡ್ತಾರೆ. 4 ದಿನ ಆದರೂ ತೆನ್ನೀರ ಮೈನ ಸಿಕ್ಕಲ್ವೇನ್ರಿ? ಪೊನ್ನಣ್ಣನ ಹಿಂಗಡೆ ಇರುವಂಥ ಹಿಂಗೆ ಬಾಲ ಅಲ್ಲಾಡಿಸ್ಕೊಂಡು ಓಡಾಡ್ತಿದ್ದಂಥ ವ್ಯಕ್ತಿ ಸಿಗಲ್ಲ ಅಂತಂದರೆ, ಈ ಪೊನ್ನಣ್ಣನೇ ಇವತ್ತು ಪೊಲೀಸ್ ಇಲಾಖೆನೂ ಕೂಡ ಅವ್ನು ಸರ್ಚ್ ಮಾಡೋಕೆ ಹೋಗ್ಬೇಡಿ, ಅವ್ನು ಪತ್ತೆ ಹಚ್ಚಕ್ಕೆ ಹೋಗ್ಬೇಡಿ ಅಂತೇಳಿ ಅವ್ರ ಮೇಲೂ ಒತ್ತಡವನ್ನು ತಂದು ಈ ಪ್ರಕರಣವನ್ನು ಮುಗಿಸೋದಕ್ಕೆ ಅಂತ ಪೊನ್ನಣ್ಣ ಪ್ರಯತ್ನ ಮಾಡ್ತಿದ್ದಾರೆ. ಇಲ್ಲೇ ಬಂದು ನಾಳೆ ಬೆಳಗ್ಗೆ ಪೊನ್ನಣ್ಣನ ಮನೆ ಬರ್ಬೇಕಾ? ಬರ್ತೀನಿ ರೀ, ಒಬ್ಬನೇ ಬರ್ತೀನಿ. ತಾಕತ್ತಿದೆಯಾ ಪೊನ್ನಣ್ಣ? ಬರ್ತೀನಿ. ಯಾರು ಎಲ್ಲಿ ಬರಬೇಕು ಅಂತೇಳಿ. ಹೇ, ನಿಮ್ಮ ಥರ ಬೆಂಗಳೂರಿನಲ್ಲಿ ಅಲ್ಲೇನೋ ವ್ಯವಹಾರ ಮಾಡ್ಕೊಂಡು ಕೊಡಗಿಗೆ ಗೆಸ್ಟ್ ಅಪಿಯರೆನ್ಸ್ ಬರ್ತಿರಲ್ಲ, ಇಲ್ಲಿ ಎಸ್ಕಾಟ್ ವೆಹಿಕಲ್ ಹಾಕೊಂಡು ಆ ಥರ ಬರೋನಲ್ಲ. ಕೊಡಗಿಗೆ ಜನ ಕೆಲಸನೂ ಮಾಡಿದ್ದೀನಿ, ಕೊಡವ ಜನಾಂಗದ ಕೆಲಸನೂ ಮಾಡಿದ್ದೀನಿ. ಇದೇ ದೇವಟ್ಟಿ ಪರಂಬು ವಿಚಾರ ಬಂದಾಗ ಕೊಡವರ ಪರವಾಗಿ ನಿಂತ್ಕೊಂಡಿದ್ದೀನಿ ನಾನು. ಆ ಥರ ಕೊಡಗಿನ ಜನರ ಸೇವೆ ಮಾಡಿದ್ದೀನಿ. ಕೊಡಗಿನ ಜನರೇ ನನ್ನ ರಕ್ಷಣೆಗಿದ್ದಾರೆ. ನಿಮಗೆ ರಕ್ಷಣೆ ಬೇಕಷ್ಟೇ. ನಿನ್ನೆ ಸಂಜೆನೆ ಫೇಸ್ಬುಕ್ಕಲ್ಲಿ ಕೊಡಗಿಗೆ ಬರ್ತಾ ಇದ್ದೀನಿ ಮಡಿಕೇರಿಗೆ ಅಂತಲೇ ಹಾಕ್ಬಿಟ್ಟು ಬಂದಿದ್ದೀನಿ. ನನಗೆ ಯಾರು ಭಯನೂ ಇಲ್ಲ ರೀ. ಯಾರ ನಮ್ಮ ಯಾರು ನಿಮ್ಗೆ ಯಾಕೆ ಹಾಕಬೇಕು ಅಂತೇಳಿ ಹೇಳಿದರೆ FIR ಹಾಕ್ಸೋಕೆ ಯಾಕೆ ಬಿಡಲಿಲ್ಲ ನಿಮಗೆ? ಅಲ್ಲಿ ಜೀವನ್ನು ಇವತ್ತು ಕರ್ಕೊಂಬಂದಿದ್ದೀವಿ, ಕಂಪ್ಲೇನೆಂಟ್ ಜೀವನ್ನು ಸಬ್ಜೆಕ್ಟ್ನಲ್ಲೇ ನಿಮ್ಮ ಹೆಸರು ಬರೆದಿದ್ದಾರೆ, ಆದರೂ FIR ಮಾಡಲಿಲ್ವಲ್ರಿ? ಅದಕ್ಕೋಸ್ಕರವಾಗಿ ಇವತ್ತು ಕೊಡಗಿನ ಬಗ್ಗೆ ಮಾತಾಡ್ತಿರಲ್ಲ ನೀವು. ಕೊಡಗಿನಲ್ಲಿ ಶಾಂತಿ ಕದಡಿರೋರು ನೀವು. ಕೊಡಗಿನ ಒಬ್ಬ ಮಗ ಅನ್ಯಾಯವಾಗಿ ಆತ್ಮಹತ್ಯೆಯನ್ನು ಮಾಡ್ಕೊಂಡ, ಅದಕ್ಕೆ ಕಾರಣರಾಗಿರೋರು ನೀವು. ಹಾಗಾಗಿ ನಿಮಗೆ ಮಂತರ್ಗೌಡಗೆ ಗೆರಾವ್ ಹಾಕಿ ಅಂತ ಹೇಳಿದ್ದೀನಿ. ಅದನ್ನು ಈಗಲೂ ಹೇಳ್ತೀನಿ ನಾನು.